ಹೆಚ್ಚಿನ ಮಾಹಿತಿ ತಿಳಿಯೋಣ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಬೆಳಗ್ಗೆ ಇನ್ನ ಗಣೇಶನ ಮೂರ್ತಿ ಕೋಟೆ ಭೀಮೇಶ್ವರ ದೇವಸ್ಥಾನವನ್ನ ಬಿಟ್ಟು ಮುಂದೆ ಸಾಗಿದೆ. ಇದೀಗ ಯಾವ ಸ್ಥಳವನ್ನ ತಲುಪಿರಬಹುದು? ಈ ಕುರಿತಾದಂತಹ ಮಾಹಿತಿಗಳೇನಿದೆ?
ರಂಜಿತ, ಹಿಂದೂ ಮಹಾಸಭಾ ಗಣಪತಿ ವಿಸರ್ಜನಾ ಪೂರ್ವ ಮೆರವಣಿಗೆ ಈಗ ರಾಮಣ್ಣ ಶೆಟ್ಟಿ ಪಾರ್ಕ್ ತಲುಪಿದೆ. ರಾಮಣ್ಣ ಶೆಟ್ಟಿ ಪಾರ್ಕಿಗೆ ಈಗ ಜಸ್ಟ್ ಅದು ರಾಮಣ್ಣ ಶೆಟ್ಟಿ ಪಾರ್ಕ್ ನ ಪ್ರವೇಶ ಮಾಡ್ತಾ ಇದೆ. ಹಿಂದೂ ಮಹಾಸಭಾ ಗಣಪತಿ ವಿಸರ್ಜನಾ ಪೂರ್ವ ಮೆರವಣಿಗೆ ಏನ್ ಬೆಳಗ್ಗೆ ಹನ್ನೊಂದು ಗಂಟೆಯ ಆಸುಪಾಸಿನಲ್ಲಿ ಆರಂಭವಾಯಿತು. ಅಲ್ಲಿಂದ ರಾಮಣ್ಣ ಶೆಟ್ಟಿ ಪಾರ್ಕಿಗೆ ಬರ್ಲಿಕ್ಕೆ ಈಗ ಸಮಯ ಮೂರು ಗಂಟೆ ಹದಿನೈದು ನಿಮಿಷ, ಮೂರು ಗಂಟೆ ಮೂವತ್ತು ನಿಮಿಷ. ಈಗ ಈಗ ರಾಮಣ್ಣ ಶೆಟ್ಟಿ ಪಾರ್ಕಿಗೆ ಬರ್ತಾ ಇದೆ. ಇನ್ನು ಆ ಪಾರ್ಕಿಗೆ ಬಂದ ನಂತರ ಬಲಕ್ಕೆ ತಿರುಗಿ ಮತ್ತೆ ಗಾಂಧಿ ಬಜಾರ್ನ ಪ್ರವೇಶ ಮಾಡಬೇಕು. ಈಗ ರಾಮಣ್ಣ ಶೆಟ್ಟಿ ಪಾರ್ಕಿಗೆ ಹಿಂದೂ ಮಹಾಸಭಾ ಗಣಪತಿ ಬಂದಿದೆ. ಇದು ಅತ್ಯಂತ ನಿಧಾನಗತಿಯ ಹಿಂದೂ ಮಹಾಸಭಾ ಗಣಪತಿಯ ಇತಿಹಾಸದಲ್ಲಿ ಇದು ಬಹುಶಃ ಒಂದು ಅತ್ಯಂತ ನಿಧಾನಗತಿಯ ಮೆರವಣಿಗೆ ಅಂತಾನೆ ಹೇಳ್ಬೋದು. ಮೂರು ಗಂಟೆಗೆ ರಾಮಣ್ಣ ಶೆಟ್ಟಿ ಪಾರ್ಕ್, ಮೂರುವರೆಗೆ ರಾಮಣ್ಣ ಶೆಟ್ಟಿ ಪಾರ್ಕಿಗೆ ಬಂದಿದೆ. ಈಗ ಹಿಂದೂ ಮಹಾಸಭಾ ಗಣಪತಿ ಗಾಂಧಿ ಬಜಾರ್ನ ಪ್ರವೇಶ ಮಾಡಿ ಗಾಂಧಿ ಬಜಾರ್ನ ಮುಖ್ಯ ರಸ್ತೆಯಲ್ಲಿ ಸಾಗಿ ಶಿವಪ್ಪನಾಯಕ ವೃತ್ತ, ನಂತರ ಅಮೀರ್ ಅಹಮದ್ ವೃತ್ತ, ನಂತರ ನೆಹರು ರಸ್ತೆ ಮೂಲಕ ಗೋಪಿ ಸರ್ಕಲ್ ತಲುಪಬೇಕಾಗಿದೆ. ಹಾಗಾಗಿ ವಾಸ್ತವವಾಗಿ ಗಾಂಧಿ ಬಜಾರ್ನ ಮುಖ್ಯ ರಸ್ತೆಯಲ್ಲಿ ಸಾಗಬೇಕಾದ್ರೆ ಇನ್ನಷ್ಟು ನಿಧಾನಗತಿಯಲ್ಲಿ ಹೋಗುತ್ತೆ. ಯಾಕಂದ್ರೆ ಅಲ್ಲಿ ಗಾಂಧಿ ಬಜಾರ್ನ ನಿವಾಸಿಗಳು, ಹಲವು ಸಂಘ ಸಂಘ ಸಂಸ್ಥೆಗಳು, ವ್ಯಾಪಾರಸ್ಥರು ಗಣಪತಿಗೆ ಮಾಲಾರ್ಪಣೆ ಮಾಡ್ತಕ್ಕಂತ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಬಹಳಷ್ಟು ಅಲ್ಲಿ ನಿವಾಸಿಗಳು ಸಹ ಮಾಲಾರ್ಪಣೆ ಮಾಡ್ತಾರೆ. ಹಾಗಾಗಿ ನಿಂತು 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 ಸಾಗ್ಬೇಕಾಗತ್ತೆ. ಹಾಗಾಗಿ ಈ ಬಾರಿ ಗಣಪತಿ ವಿಸರ್ಜನಾ ಪೂರ್ವ ಮೆರವಣಿಗೆ ಆ ಇವತ್ತು ತಡರಾತ್ರಿಯನ್ನು ದಾಟಿಯೂ ಸಹ ಆಗಬಹುದು ಅಂತಕ್ಕಂಥ ಒಂದು ನಿರೀಕ್ಷೆ ಇದೆ. ಹನ್ನೆರಡು ಗಂಟೆ ನಂತರ ಹನ್ನೆರಡು ಗಂಟೆಯ ಒಳಗೆ ಈ ವಿಸರ್ಜನಾ ಪೂರ್ವ ಮೆರವಣಿಗೆ ಮುಕ್ತಾಯವಾಗಿ ಗಣಪತಿ ವಿಸರ್ಜನೆ ಆಗತ್ತೆ ಅಂತ ಹೇಳುವ ಸ್ಥಿತಿ ಈಗ ಇಲ್ಲ. ಇನ್ನುಳಿದಂತೆ ಈಗ ರಾಮಣ್ಣ ಶೆಟ್ಟಿ ಪಾರ್ಕಿಗೆ ಗಣಪತಿ ಮೆರವಣಿಗೆ ಬಂದಿದೆ. ಜೊತೆಗೆ ಶಿವಮೊಗ್ಗದಲ್ಲಿ ಮೋಡ ಕವಿದ ವಾತಾವರಣ ಇದೆ, ಮೋಡಗಳು ಅಹ್ ದಟ್ಟೈಸಿವೆ. ಆದ್ರೆ ಮಳೆ ಬರುವ ಸೂಚನೆಯನ್ನು ಕಾಣ್ತಾ ಇಲ್ಲ. ಬೆಳಗ್ಗೆ ಒಂದು ಸ್ವಲ್ಪ ಕೆಲವು ಒಂದು ಐದತ್ತು ನಿಮಿಷಗಳ ಕಾಲ ಒಂದು ಸಣ್ಣದಾಗಿ ಮಳೆ ಹರಿತು ಬಿಟ್ರೆ ಅಂತ ಮಳೆ ಏನು ಶಿವಮೊಗ್ಗದಲ್ಲಿಲ್ಲ. ಆದ್ರೆ ಮೋಡ ಕವಿದ ವಾತಾವರಣ ಇದೆ, ಮೋಡಗಳು ಕಾಣಿಸ್ಕೊಳ್ತಾ ಇದಾವೆ. ಹಾಗಾಗಿ ಶಿವಮೊಗ್ಗದಲ್ಲಿ ಸೂರ್ಯನ ಬೆಳಕು ಅಷ್ಟಾಗಿ ಗೋಚರಿಸ್ತಾ ಇಲ್ಲ. ಇದೆ ಬೆಳಕಿದೆ, ಕತ್ಲು ಕತ್ಲಾಗಿದೆ ಅಂತ ಅಲ್ಲ, ಆದ್ರೆ ಮೋಡ ಕವಿದಿದೆ, ಮಳೆ ಬರುತ್ತೇನೋ ಅನ್ನುವಂತ ಒಂದು ಆತಂಕ ಸೂಚನೆ ಇದೆ. ಆದ್ರೆ ಇದುವರೆಗೂ ಮಳೆ ಬಂದಿಲ್ಲ. ಈ ಮೆರವಣಿಗೆಗೆ ಯಾವುದೇ ವಿಘ್ನ ಆಗಿಲ್ಲ. ಬಹಳ ನಿರಾತಂಕವಾಗಿ ಮೆರವಣಿಗೆ ಈಗ ಸಾಗಿ ಬರ್ತಾ ಇದೆ. ಇನ್ನ ಗಾಂಧಿ ಬಜಾರ್ನ ಆ ಮುಖ್ಯ ರಸ್ತೆಯಲ್ಲಿ ಬಹಳಷ್ಟು ಸಂಘ ಸಂಸ್ಥೆಗಳು, ಜನಪ್ರತಿನಿಧಿಗಳು ಅನ್ನ ಸಂತರ್ಪಣೆ ವ್ಯವಸ್ಥೆ ಮಾಡಿದ್ರೆ ಅಲ್ಲಿ ಮೆರವಣಿಗೆಯಲ್ಲಿ ಭಾಗವಹಿಸುವಂತವರಿಗೆ ಊಟವನ್ನ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ದೊಡ್ಡ ಸಂಖ್ಯೆಯಲ್ಲಿ ಆ ಮೆರವಣಿಗೆಗೆ ಜನರು ಬಂದಿದ್ದಾರೆ. ಆ ದೊಡ್ಡ ಸಂಖ್ಯೆಯಲ್ಲಿ ಅಕ್ಕಪಕ್ಕದ ಊರುಗಳಿಂದ, ಬೇರೆ ಬೇರೆ ಊರುಗಳಿಂದ ಶಿವಮೊಗ್ಗದ ಹಿಂದೂ ಮಹಾ ಸಭಾ ಗಣಪತಿಯ ವಿಸರ್ಜನಾ ಪೂರ್ವ ಮೆರವಣಿಗೆಗೆ ಬಂದು ಸೇರಿದ್ದಾರೆ. ಆದ್ರೆ ಈಗ ಗಣ- ಗಣಪತಿಯ ಬಗ್ಗೆ ಇರ್ತಕ್ಕಂಥ ಅಪ್ಡೇಟ್ ಏನಂತಂದ್ರೆ, ಈಗ ಗಣಪತಿಯ ಹಿಂದೂ ಮಹಾಸಭಾ ಗಣ ಗಣಪತಿಯ ವಿಸರ್ಜನಾ ಪೂರ್ವ ಮೆರವಣಿಗೆ ರಾಮಣ್ಣ ಶೆಟ್ಟಿ ಪಾರ್ಕ್ ತಲುಪಿದೆ. ಇನ್ನು ಮುಂದಕ್ಕೆ ಹೋಗಿಲ್ಲ, ರಾಮಣ್ಣ ಶೆಟ್ಟಿ ಪಾರ್ಕ್ ಅಲ್ಲೇ ಇದೆ, ಇನ್ನು ಮುಂದಕ್ಕೆ ಸಾಗ್ಬೇಕು ಮೆರವಣಿಗೆ. ಈಗ ಈಗ ರಾಮಣ್ಣ ಶೆಟ್ಟಿ ಪಾರ್ಕ್ ತಲುಪಿದೆ. ಇನ್ನ ಆ, ಮುಂದೆ ಸಾಗ್ಬೇಕಾದ ದಾರಿ ಬಹಳ ದೂರ ಉದ್ದ ಇದೆ. ಇನ್ನು ರಾಮಣ್ಣ ಶೆಟ್ಟಿ ಪಾರ್ಕ್ ನಿಂದ ಗಾಂಧಿ ಬಜಾರ್ ಮುಖ್ಯ ರಸ್ತೆ, ಶಿವಪ್ಪ ನಾಯಕ ವೃತ್ತ, ಬಿ ಎಚ್ ರಸ್ತೆ, ನಂತರ ಅಮೀರ್ ಅಹಮದ್ ವೃತ್ತ, ನಂತರ ನೆಹರು ರಸ್ತೆ, ನಂತರ ಗೋಪಿ ವೃತ್ತ, ರಾಮಣ್ಣ ಶ್ರೇಷ್ಠಿ ಆ, ಸೀನಪ್ಪ ಶ್ರೇಷ್ಠಿ ವೃತ್ತ, ನಂತರ ನೆಹರು ರಸ್ತೆಯಲ್ಲಿ ಮುಂದೆ ಸಾಗಿ ಜೈಲ್ ವೃತ್ತ, ಅಂಬೇಡ್ಕರ್ ವೃತ್ತ ಹೋಗ್ಬೇಕಾಗುತ್ತೆ. ನಂತರ ಕುವೆಂಪು ರಸ್ತೆ, ಇನ್ನು ಬಹಳ ಬಹಳ ಸಾಗ್ಬೇಕಾಗಿದೆ. ಶಿವ ಆ, ಶಿವಮೂರ್ತಿ ವೃತ್ತ, ನಂತರ ಸರ್ವಮಿ ರಸ್ತೆ, ಮಹಾವೀರ ವೃತ್ತ, ಆ, ಬಸವೇಶ್ವರ ವೃತ್ತ, ನಂತರ ಕಾನ್ವೆಂಟ್ ವೃತ್ತ, ಅರಮನೆ ರಸ್ತೆ, ಮತ್ತೆ ಭೀಮನ ಮಡುವಿಗೆ ಹೋಗ್ಬೇಕಾಗಿದೆ. ಬಹಳಷ್ಟು ದೂರ ಇನ್ನು ಮೆರವಣಿಗೆ ಸಾಗ್ಬೇಕಾಗಿದೆ. ಎಲ್ಲಾ ಮೆರವಣಿಗೆ ಸಾಗುವ ದಾರಿಯಲ್ಲಿ ಬಹಳಷ್ಟು ಸಂಘ ಸಂಸ್ಥೆಗಳು ಮತ್ತೆ ಶಿವಮೊಗ್ಗದಲ್ಲಿ ಗಾಂಧಿ ಗಣಪತಿಯನ್ನ ಪ್ರತಿಷ್ಠಾಪನೆ ಮಾಡಿದಂತ ಬಹಳಷ್ಟು ಸಂಘ ಸಂಸ್ಥೆಗಳು ಹಾರಗಳನ್ನ ಸಿದ್ಧ ಮಾಡ್ಕೊಂಡು ನಿಂತ್ಕೊಂಡಿದ್ದಾರೆ. ಈಗೇನು ಗಾಂಧಿ ಬಜಾರ್ನ ಮುಖ್ಯ ರಸ್ತೆಯಲ್ಲಿ ಹಾರಗಳನ್ನ ಅರ್ಪಿಸ್ತಾರೆ. ಮತ್ತೆ ಇನ್ನು ಅತಿ ಹೆಚ್ಚು ಹಾರಗಳು ಸಮರ್ಪಣೆ ಆಗೋದು ಅಂತಂದ್ರೆ ಆ, ಗೋಪಿ ವೃತ್ತದಿಂದ ಜೈಲ್ ವೃತ್ತಕ್ಕೆ ಬರುವಂತ ಆ ಮಾರ್ಗದಲ್ಲಿ ಅಲ್ಲೂ ಸಹ ಒಂದು ಹತ್ತರಿಂದ ಹದಿನೈದು ಸಂಘಟನೆಗಳು ಗಣಪತಿಗೆ ಮಾಲಾರ್ಪಣೆ ಮಾಡ್ಲಿಕ್ಕೆ ಬೃಹತ್ತಾದ ಹಾರವನ್ನ ಹಾಕ್ಲಿಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಈಗ ಗಣಪತಿಯ ವಿಸರ್ಜನಾ ಪೂರ್ವ ಮಣ- ಮೆರವಣಿಗೆ ರಮಣ ಶೆಟ್ಟಿ ಪಾರ್ಕ್ ತಲುಪಿದೆ. ಮುಂದೆ ಆ ಸಾಗ್ತಾ ಇದೆ ಮೆರವಣಿಗೆ. ದೊಡ್ಡ ಸಂಖ್ಯೆಯಲ್ಲಿ ಭಕ್ತರು ನೆರೆದಿದ್ದಾರೆ. ರಂಜಿತಾ,
ಹಾಗಾದ್ರೆ ಈಗ ರಾಮಣ್ಣ ಶೆಟ್ಟಿ ರಾಮಣ್ಣ ಶೆಟ್ಟಿ ಪಾರ್ಕ್ ಅನ್ನ ತಲುಪಿರುವಂತಹ ಗಣಪತಿ ಮೂರ್ತಿ ಗಾಂಧಿ ಬಜಾರ್ನ ಮುಖ್ಯ ದ್ವಾರವನ್ನ ತಲುಪೋದಕ್ಕೆ ಎಷ್ಟು ಸಮಯ ಆಗಬಹುದು ಅಥವಾ ಯಾವ ಸಮಯಕ್ಕೆ ತಲುಪಬಹುದು? ಈ ಕುರಿತಾದಂತ ಮಾಹಿತಿಗಳೇನಿದೆ?
ಈಗ ರಾಮಣ್ಣ ಶೆಟ್ಟಿ ಪಾರ್ಕ್ ತಲುಪಿದೆ. ಈಗ ಗಾಂಧಿ ಬಜಾರ್ನ ಮುಖ್ಯ ರಸ್ತೆಯಲ್ಲಿ ಈ ಮೆರವಣಿಗೆ ಸಾಗ್ಬೇಕಾಗಿದೆ. ಹಾಗಾಗಿ ಗಾಂಧಿ ಬಜಾರ್ನ ರಸ್ತೆಯಲ್ಲಿ ಬಂದು ಆ, ಶಿವಪ್ಪ ನಾಯಕ ವೃತ್ತವನ್ನ ಅಲ್ಲಿ ಏನ್ ಮಹಾದ್ವಾರ ನಿರ್ಮಾಣ ಆಗಿದೆ ಅಲ್ಲಿಗೆ ತಲುಪಲಿಕ್ಕೆ ಬಹುಶಃ ಇನ್ನೊಂದು ಎರಡ್ ಮೂರು ಗಂಟೆ ಆದ್ರೂ ಬೇಕಾಗ್ಬೋದು. ಈಗ ಹಿಂದಿನ ನಾವು ಗಣಪತಿ ವಿಸರ್ಜನಾ ಪೂರ್ವ ಮೆರವಣಿಗೆ ತೆಗೆದುಕೊಂಡ ಸಮಯವನ್ನ ಮತ್ತೆ ಅನುಭವವನ್ನ ಆಧರಿಸಿ ಹೇಳ್ಬೋದು ಹೇಳ್ಬೇಕು ಅಂತಂದ್ರೆ ಕನಿಷ್ಠ ಒಂದ್ ಎರಡರಿಂದ ಮೂರು ಗಂಟೆ ಬೇಕಾಗ್ಬೋದು ರಾಮಣ್ಣ ಶೆಟ್ಟಿ ಪಾರ್ಕ್ ನಿಂದ ಶಿವಪ್ಪ ನಾಯಕ ವೃತ್ತವನ್ನ ತಲುಪ್ಲಿಕ್ಕೆ. ಅಂದ್ರೆ ಈಗ ಮೂರುವರೆ ಗಂಟೆ ಆಗಿದೆ. ಸರಿಸುಮಾರು ಆ ಆರು ಗಂಟೆಯ ಆಸ್ಪಾಸ್ನಲ್ಲಿ ಆ ಶಿವಪ್ಪ ನಾಯಕ ವೃತ್ತಕ್ಕೆ ಈ ಮೆರವಣಿಗೆ ಬರುವ ನಿರೀಕ್ಷೆ ಇದೆ. ಅಥವಾ ಸ್ವಲ್ಪ ತಡವಾದ್ರೂ ಸಹ ಆಗ್ಬೋದು. ಆರು ಗಂಟೆ ಆಸ್ಪಾಸ್ನಲ್ಲಿ ಶಿವಪ್ಪ ನಾಯಕ ವೃತ್ತವನ್ನ ತಲುಪೋದು. ಮತ್ತು ಆ, ಮಧ್ಯಾಹ್ನದ ನಂತರ ಈ ಮೆರವಣಿಗೆಗೆ ಸೇರ್ಲಿಕ್ಕೆ ಬರ್ತಕ್ಕಂತ ಜನರ ಸಂಖ್ಯೆಯು ಸಹ ಬಹಳ ದೊಡ್ಡದಿದೆ. ಯಾಕಂದ್ರೆ ಬಹಳಷ್ಟು ಜನಕ್ಕೆ ಗೊತ್ತು ಈ ಮೆರವಣಿಗೆ ಆ, ಈ ಬಹಳ ನಿಧಾನವಾಗಿ ಸಾಗುತ್ತೆ ಮತ್ತೆ ತಡರಾತ್ರಿವರೆಗೂ ಆಗುತ್ತೆ ಅಂತ ಹೇಳಿ. ಹಾಗಾಗಿ ಬೇರೆ ಊರಿಂದ ಬರ್ತಕ್ಕಂತ ಆ, ಭಕ್ತರು, ಅಭಿಮಾನಿಗಳು ಮಧ್ಯಾಹ್ನದ ನಂತರವೇ ಬಂದು ಸೇರ್ತಾರೆ. ಮತ್ತೆ ಅವ್ರಿಗೆಲ್ರಿಗೂ ಏನು ಅಂತಂದ್ರೆ ಈ ಮೆರವಣಿಗೆ ಗಾಂಧಿ ಬಜಾರ್ ರಸ್ತೆ ಮತ್ತೆ ಶಿವಪ್ಪನಾಯಕ ವೃತ್ತ, ಅಮೀರ್ ಅಹಮದ್ ವೃತ್ತ, ನೆಹರು ವೃತ್ತ, ನೆಹರು ಸರ್ಕಲ್, ನೆಹರು ರಸ್ತೆ ಈ ಮಾರ್ಗದಲ್ಲಿ ಸಾಗುವಾಗ ನೋಡುವಂತ ಕುತೂಹಲವೇ ಬಹಳಷ್ಟು ಜನಕ್ಕಿದೆ, ಇರುತ್ತೆ, ಅದು ಸಹಜವಾಗಿರುತ್ತೆ. ಹಾಗಾಗಿ ಗಾಂಧಿ ಬಜಾರ್ನಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಸೇರ್ತಾರೆ. ಮತ್ತೆ ಆ, ಶಿವಪ್ಪನಾಯಕ ವೃತ್ತ, ಆ, ಅಮೀರ್ ಅಹಮದ್ ವೃತ್ತದಲ್ಲೂ ಸಹ ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರ್ತಾರೆ. ಸರಿಸುಮಾರು ಆರು ಗಂಟೆ ಆರೂವರೆ ಆಸ್ಪಾಸ್ನಲ್ಲಿ ಶಿವಪ್ಪನಾಯಕ ವೃತ್ತಕ್ಕೆ ಬರುವ ಸಾಧ್ಯತೆ ಇದೆ. ನಂತರ ಅಮೀರ್ ಅಹಮದ್ ಸುರ್- ವೃತ್ತವನ್ನು ತಲುಪಿ ಅಲ್ಲಿಂದ ಮುಂದೆ ಸಾಗುವ ಆ, ನಿರೀಕ್ಷೆ ಇದೆ. ಆದ್ರೆ ನಿಧಾನಗತಿಯಲ್ಲಿ ಬರ್ತಾ ಇರೋದ್ರಿಂದ ಸ್ವಲ್ಪ ತಡವು ಆಗಬಹುದು ಅಂತ ಒಂದು ಅಂದಾಜಿಸಲಾಗಿದೆ. ಏನ್ ನೋಡ್ಬೇಕು, ಇನ್ನು ಈ ನಡುವೆ ಮೋಡ ಕವಿದ ವಾತಾವರಣ ಇದೆ, ಮಳೆ ಬರುತ್ತಾ ಹೀಗೆ, ಅಥವಾ ಮಳೆಗೆ ಅಲ್ಲಿ ಏನು ಏನಾಗುತ್ತೆ, ಆ ಸಂದರ್ಭದಲ್ಲಿ ಏನಾದ್ರು ವೇಗ ಪಡೆಯುತ್ತಾ, ಇದನ್ನೆಲ್ಲ ಇನ್ನು ಕಾದು ನೋಡ್ಬೇಕಾಗಿದೆ ರಂಜಿತಾ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.